ಎಲ್ಲ ದೇವಾನಗರ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಓಹೋ, ಬ್ರಹ್ಮಾಂಡ ಗುರೂಜಿ ಮೂರು ವರ್ಷ ಆದ್ಮೇಲೆ ಸ್ಪೆಷಲ್ ದರ್ಶನ ಕೊಡ್ತಾ ಇರೋ ನನ್ನ ಚಾನಲಲ್ಲಿ. ನೀವೆಲ್ಲ ಏನು ಬಿಡ್ಕೊಂಡು ಬಿಟ್ಕೊಂಡು ಬಾಯ್ ಕಳ್ಕೊಂಡು ನೋಡ್ತಾ ಇರೋ ಸೊಳ್ಳೆ ಗಿಳ್ಳೆ ಒಳಗೋಗ್ಬಿಟ್ಟಾತು. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಮೊದಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬ್ರಹ್ಮಾಂಡ ಗುರೂಜಿ ನೆನ್ಸ್ಕೊಂಡು ಭಕ್ತಿಯಿಂದ ಜೋರಾಗಿ ಒಂದು ಗಂಟೆ ಹೊಡೀರಿ. ಆ ಗಂಟೆ ಶಬ್ದಕ್ಕೆ ಕರೋನಾ ವೈರಸ್ ಈ ಭೂಮಿ ಬಿಟ್ಟು ಹೋಗ್ಬಿಡ್ಬೇಕು.
ಬ್ರಹ್ಮಾಂಡ ಗುರುಗಳು ಬಂದ್ರು ಅಂದ ತಕ್ಷಣ ಭಯ ಪಡಿಸ್ತಾರೆ, ಊಹಾಪೂಹಗಳು ಹೇಳ್ತಾರೆ, ಹಾಗೆ ಹೀಗೆ ಅಂತಾರೆ. ನಮಗೆ ಎಲ್ಲಾ ಕೆಲಸ ಕಾರ್ಯ ಬಿಟ್ಟುಬಿಟ್ಟು ಬಂದು ಮಾಧ್ಯಮಗಳಲ್ಲಿ ಇವ್ರ ಮುಂದೆ ನಾಟಕ ಆಡಕ್ಕೆ ಅಭ್ಯಾಸಗಳು ನಮಗಿಲ್ಲ.
ಅಭ್ಯಾಸ ಅಲ್ಲ ಅದು, ಹಾಯ್ ಚಟ. ನೀವು ಬರೀ ಹಸಿ ಸುಳ್ಳು ಹೇಳ್ತೀರಾ, ಅದು ಒಳ್ಳೆ ಸ್ಪೀಡ್ನಲ್ಲಿ ರೇಲ್ ಬಿಡ್ತೀರಾ ಬಿಡಿ ನೀವು. ನಿಮ್ ಶಿಷ್ಯ ಕೋಟಿ ಮಾಧ್ಯಮದವ್ರಂತೂ ಪದೇ ಪದೇ ಕರ್ಕೊಂಬಂದು ಆನೆ ಚೇರ್ ಹಾಕಿ ಅವ್ರ ಸ್ಟುಡಿಯೋ ಕಾವು ಕೊಡಕ್ಕೆ ಅಂತ ಕೂಡ್ಸ್ಕೊಂಡ್ಬಿಡ್ತಾರೆ. ಕೆಲಸ ಬೇರೆ ಬಿಟ್ಬಿಡ್ತಾರಂತೆ ಬ್ರಹ್ಮಾಂಡು. ಮುಖ ನೋಡಿದ್ರೆ ಉಂಡಾಡಿ ಗುಂಡನ್ ತರ ಬೆಳಗ್ಗೆದು ಒಂದ್ ಬಕೆಟ್ ದೇವಸ್ಥಾನದ ಪ್ರಸಾದ ತಿಂದು ಶಿಸ್ತಾಗಿ ಭಕ್ತರು ಕಳ್ಸಿರೋ ವಾಟ್ಸ್ಆಪ್ ಫಾರ್ವರ್ಡ್ಸ್ ಫೇಸ್ಬುಕ್ ಪೋಸ್ಟ್ ಓದೋರ್ ತರ ಅವ್ರೆ. ಕೆಲಸ ಬೇರೆ ಬಿಟ್ಬರ್ತಾರಂತೆ. ಏನ್ ಹೇಳ್ತೀಯ ಗುರು, ಮುಂಡಾ ಮುಚ್ತು.
ಸರಿಯಾಗಿ ಪೂರ್ತಿಯಾಗಿ ಎಲ್ಲರೂ ಜ್ಞಾಪಕ ಇಟ್ಕೊಳ್ಳಿ. ಇನ್ಮೇಲೆ ನಿಮ್ ವಾಟ್ಸಪ್ಪು ಫೇಸ್ಬುಕ್ಗಳನ್ನ ತಿಪ್ಪೆಗೆ ಬಿಸಾಕಿ, ಎಲ್ಲವೂ ಸುಳ್ಳು ಹೇಳ್ತಾರೆ.
ಏನ್ ದೊರೆ ಹಿಂಗನ್ಬಿಟ್ರಿ? ನಿಮಗೆ ವಾಟ್ಸಪ್ಪು ಫೇಸ್ಬುಕ್ಕೇನೆ ವಿದ್ಯಾಧಾರೆ ಎಳ್ದಿದ್ದು ಅನ್ಕೊಂಡಿದ್ದೆ. ನೀವ್ ಹೇಳ ಸತ್ಯ ಘಟನೆಗಳಂತೂ ಕೇಳಿದ್ರೆ ಕಲ್ತಿರೋ ಮೆದ್ಲುಗುನು ಗರ ಬಡ್ದ್ಬಿಟ್ಟು ಕೆಳಗಡೆ ಪಾದಗಳು ಪದರೋಗ್ಬಿಡ್ಬೇಕು.
ಆಮೇಲೆ ಮೋರ್ ಓವರ್ ಮೊದಲಿಂದ ಹೇಳ್ತಿದ್ದೀನಿ, all doctors are not surgeon ಅಂದ್ರೆ ಏಕೈಕವಾಗಿ ಬ್ರಹ್ಮಾಂಡ ಗುರುಗಳು ಈ ಒಂದು ವಿದ್ಯೆಯಲ್ಲಿ ಮೂವತ್ತ್ ಮೂರು ಜನ ಗುರುಗಳ ಇರತಕ್ಕಂಥ ಸಂಬಂಧ ಪೂರ್ವಕವಾಗಿ ಒಂದು ಒಳ್ಳೆ ವಿಶೇಷವಾಗಿರ್ತಕ್ಕಂಥ ಸರ್ಜನ್ ಮುಖಾಂತರವಾಗಿ ನಿಮಗೆ ಸೂಚನೆಗಳು, ಅಲ್ಲಿ ಇರ್ತಕ್ಕಂಥ ಭಯಭೀತಿಗಳನ್ನ ಪರಿವರ್ತನೆಗಳು, ಅದಾದ್ಮೇಲೆ ಸತ್ಯ ಘಟನೆಗಳು.
ಹೌದು ಹೌದು,
ಕೆಲವೊಂದನ್ನ ನೀವು ಭಯ ಪಡಲೇಬೇಕು ಅಂತ ವಿಧಿ ಇಲ್ಲ, ಆದ್ರೆ ಆ ಹಣೆ ಬರ ಹಾಗೆ ಆಗತ್ತೆ ಅನ್ನೋದು ಕೂಡ ಶತಸಿದ್ಧ.
ಹೌದು.
ಸೊ ಇಂಥದನ್ನ ಪರಿವರ್ತನೆ ಮಾಡೋಕ್ಕೋಸ್ಕರ ಇವತ್ತು ಬಂದಿದ್ದೀವಿ.
ಅಯ್ಯೋ ನೀವು ಬಿಡಿ ಬಾ, ಸಾಕ್ಷಾತ್ ಈಶ್ವರನ್ ತುಂಡೆ, ಟ್ವೆಂಟಿ ಫಸ್ಟ್ ಸೆಂಚುರಿ ಸರ್ವಜ್ಞ. ನಿಮ್ ಹಣೆವಾರ ನನ್ನ ಕೈನ ತಗ್ಲಾಕೊಂಬೇಕು ಅಂತಿದ್ರೆ ಅದು ಶತಸಿದ್ನೆ. ನಿಮ್ ಸಂಪೂರ್ಣ ಪರಿವರ್ತನೆಗಳೋ, ದಿಕ್ಕೇ ಇಲ್ದಿರೋ ಟುಸ್ಸೂಚಿಗಳೋ, ನಿಮ್ ಶಿಷ್ಯ ಡಾಕ್ಟರ್ ರೇಲ್ ರಂಗ ಪಬ್ಲಿಕ್ ಟಿವಿಗೆ ಪ್ರೀತಿ.
ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂಕಿತ ಸಮಪ್ರಭಂ ಕುಮಾರ ಶಕ್ತಿಯಶ್ಚಂಚಂ ಮಂಗಳಂ ಪ್ರಣಮಾಮ್ಯಂ. ಮಂಗಳಗ್ರಹ ಭೂಮಿಯಲ್ಲಿ ಧರಣಿ ಗರ್ಭ ಸಂಭೂತಂ, ಗರ್ಭವನ್ನೇ ಸರ್ವನಾಶ ಮಾಡುವಂತವನು.
ಗರ್ಭವನ್ನೇ ಸರ್ವನಾಶ ಮಾಡುವನು ಅಂತೆ. ಯಪ್ಪ, ಅಪಭ್ರಂಶ ತಂದಿದ್ದೆ. ಸುಮ್ಮನೆ ಏನೇನೋ ಬಾಯಿ ಬಂದಂಗೆ ಹೇಳ್ತಾರೆ ಇವರು. ಮಂತ್ರ ಇರೋದು ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ. ಧರಣಿ ಗರ್ಭ ಸಂಭೂತಂ ಅಂದ್ರೆ ಏನು? ಧರಣಿಯ ಗರ್ಭದಿಂದ ಹುಟ್ಟಿದವನು ಯಾರದು? ಮಂಗಳ ಅಥವಾ ಕುಜ ಅಥವಾ ಇಂಗ್ಲಿಷ್ನಲ್ಲಿ ಮಾರ್ಸ್ ಅಂತ ಏನ್ ಕರಿತೀರಾ, ಅದಕ್ಕೆ ಮಂಗಳನ್ನ ಭೂಮಿಪುತ್ರ ಅಂತ ಕರೆಯೋದು. ಇದು ತಲಾಟೆ ಮುಂಡೆದು ಬ್ರಹ್ಮಾಂಡ ಗುರುಜಿ ಬಾಯಿ ಬಂದಿದ್ದು ಸುಮ್ಮನೆ ಹಂಗೆ ಹೇಳೋದು, ಏನ್ ಕಂಟ್ರೋಲೇ ಹೇಳೋದು. ಆ ಆಂಕರನ್ನು ಹ್ಞೂ ಹ್ಞೂ
ಓಹೋ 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 ಓಹೋ.
ಪುಂಗಿ.
ಒಂದು ಗುರುನ್ ತಗೊಂಡ್ರೆ ಗುರುಗ್ರಹ ಅಂತ ಕರಿತೀವಿ, ಜುಪಿಟರ್. ಅದು ಎಷ್ಟು ವಿಶೇಷ ಅಂದ್ರೆ ಆ ಗುರುಗ್ರಹಕ್ಕೆ ಯಾವತ್ತಾದ್ರೂ ನಾವು ಚಂದ್ರಗಳು ನೋಡಿದ್ರೆ ನಮ್ಗಲ್ಲಿ ಒಂದ್ ಚಂದ್ರ ಕಾಣುತ್ತೆ ಅಂದ್ರೆ ಗುರುಗ್ರಹಕ್ಕೆ ಸಿಕ್ಕಾಪಟ್ಟೆ ಚಂದ್ರಗಳು, ಒಂದು ಇಪ್ಪತ್ತಾರು ಚಂದ್ರಗಳಿರುತ್ತೆ, ಶನಿಗೆ ಒಂದು ಇಪ್ಪತ್ನಾಲ್ಕು ಚಂದ್ರಗಳು ಒಂದಷ್ಟು ಬಂದಿರುತ್ತೆ. ಈ ಗುರುಗ್ರಹದಲ್ಲಿ ಭೂಮಿಯನ್ನ ಒಂದು ಸುಮಾರು ನಾವುಗಳು ಸಾವಿರದ ಮುನ್ನೂರು ಭೂಮಿಗಳನ್ನು ಎತ್ತಿ ಗುರು ಒಳಗೆ ಬಿಸಾಕ್ಬೋದು. ಸಾವಿರದ ಇನ್ನೂರು ಚಿಲ್ಲರೆ ಭೂಮಿನ ತೆಗೆದು ಶನಿ ಒಳಗೆ ಬಿಸಾಕ್ಬೋದು. ಅಷ್ಟಷ್ಟು ಬೃಹದಾಕಾರದ್ದು.
ಬುಟ್ರು ಬಾಸು ಮೂರ್ ಬೃಹತ್ ಕಲರ್ ಕಲರ್ ಕಾಗೆಗಳನ್ನ. ಗುರುಗ್ರಹಕ್ಕೆ ಇಪ್ಪತ್ತಾರು ಚಂದ್ರ ಅಲ್ಲ, ಸುಮಾರು ಎಪ್ಪತ್ತೊಂಬತ್ತು ಚಂದ್ರಗಳಿದೆ. ಶನಿ ಗ್ರಹಕ್ಕೆ ಇಪ್ಪತ್ನಾಲ್ಕು ಚಂದ್ರ ಅಲ್ಲ, ಸುಮಾರು ಎಂಬತ್ತೆರಡು ಚಂದ್ರಗಳಿವೆ. ಆಮೇಲೆ ಶನಿ ಗ್ರಹದೊಳಗಡೆ ಸಾವಿರದ ಇನ್ನೂರು ಚಿಲ್ಲರೆ ಭೂಮಿಗಳನ್ನ ಹಾಕಕ್ಕಾಗಲ್ಲ, ಬರೀ ಏಳ್ನೂರ ಅರವತ್ನಾಲ್ಕು ಮಾತ್ರ ಹಾಕಕ್ಕಾಗೋದು. ನನ್ಗೆ ಆಶ್ಚರ್ಯ ಏನಂದ್ರೆ ನಮ್ ಬ್ರಹ್ಮಾಂಡು ಒಂದೇ ಒಂದ್ ನಿಜ ಹೇಳ್ಬಿಟ್ಟವ್ರೆ, ಏನಂದ್ರೆ ಸಾವಿರದ ಮುನ್ನೂರು ಭೂಮಿನ ಗುರುಗ್ರಹದ ಒಳಗಡೆ ಹಾಕ್ಬೋದು ಅಂತ. ಪರವಾಗಿಲ್ಲ, ಸ್ಮಾಲ್ ಇಂಪ್ರೂವ್ಮೆಂಟ್ ಫ್ರಮ್ ಆರ್ ಬಿಗ್ತಲೆ ಬ್ರಹ್ಮಾಂಡು.
ಪ್ರತಿ ಸೋಮವಾರ ಶನಿವಾರ ಮೊಸರನ್ನ ಮಾಡಬೇಕು. ಅದು ಮುನೀಶ್ವರನ ಸ್ಮರಣೆ ಮಾಡಿಕೊಂಡು ಊಟವನ್ನ ತಾಯಿಂದ್ರು ಹೆಂಡತಿ ಬಂದ್ರೂ ಪರವಾಗಿಲ್ಲ, ಕೈ ತುತ್ತು ಮರಿಬೇಡಿ ಅಂತ ಹೇಳ್ತೀವಿ. ಅಂದ್ರೆ ತಾಯಿ ಕೈಯಲ್ಲಿ ತಾಯಿ ತುತ್ತು ಮರಿ. ಕೆಲವ್ರು ಪ್ರೆಸ್ಟೀಜು, ಅಯ್ಯೋ ನನ್ನ ಹೆಂಡತಿ ಮುಂದೆ ನಾನು ಹೆಂಗ್ ತಿನ್ನೋದು ನಮ್ಮ ಅಮ್ಮನ ಕೈಲಿ. ಕೆಲವ್ರಿಗೆ ಇವತ್ತಿಗೂ ಅದೇನೋ ಇನ್ಫೀರಿಯಾರಿಟಿ. ಯಾವತ್ತು ತಿಳ್ಕೊ, ತಾಯಿ ಯಾವತ್ತು ಮಕ್ಕಳಿಗೆ ತಿನ್ನಿಸ್ತಾಳ ಮೊಸರನ್ನ ಸೋಮವಾರ ಶನಿವಾರಗಳು.
ಹ್ಮ್
ಇವತ್ತು ಯಾರೇ ಆಗ್ಲಿ ಪರೀಕ್ಷೆ ಮಾಡ್ಬಿಡ್ಲಿ, ಬ್ರಹ್ಮಾಂಡ ಗುರುಗಳು ಹೇಳಿದ್ನ.
ಮಾಡೋಣ ಬನ್ನಿ.
ಪ್ರತಿಯೊಬ್ರು ಫಿಫ್ಟೀನ್ ತೌಸಂಡ್ ಹಾರ್ಸ್ ಪವರ್ ಒಂದು ಮಗು ಕೊಡ್ತಾಳೆ. ಅವಳು ಹದಿನೈದು ಜನ ಮಕ್ಕಳು ಹರಿಡ್ಲಿ, ಎರಡೇ ಮಕ್ಕಳು ಹಾಗಿರ್ಲಿ, ಆದ್ರೂ ಎಲ್ಲಾ ಮಕ್ಕಳಿಗೂ ಫಿಫ್ಟೀನ್ ತೌಸಂಡ್ ಹಾರ್ಸ್ ಪವರ್. ಅದಕ್ಕೆ ಎಲ್ರೂ ತಾಯಿಂದ್ರ ನಮಸ್ಕಾರ ಮಾಡಿ, ಯಾರು ಬಿಡ್ತಿರೋ ಬಿಡ್ತಿರೋ.
ಹದಿನೈದು ಸಾವಿರ ರೀ ಬ್ರಹ್ಮಾಂಡು, ದಯವಿಟ್ಟು ನಿಮ್ಮ ಪಾದನ ಜೆರಾಕ್ಸ್ ಮಾಡಿ ನಂಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಡಿ ಎಮ್ ಕಳ್ಸ್ಕೊಡಿ ಪ್ಲೀಸ್, ದಯವಿಟ್ಟು. ನಾನು ಇನ್ಮೇಲಿಂದ ಅದನ್ನ ಇಟ್ಕೊಂಡು ಪೂಜೆ ಮಾಡ್ಬೇಕು ನಾನು. ಹದಿನೈದು ಸಾವಿರ ಅಂತೆ ನಿಮ್ಮ ಮುಖ ಮುಚ್ಚ. ಹದಿನೈದು ಸಾವಿರ ಹಾರ್ಸ್ ಪವರ್ ಅಂದರೆ ಎಷ್ಟು ಅಂತ ಗೊತ್ತೇನ್ರಿ ನಿಮಗೆ? ಒಳ್ಳೆ ಹಾರ್ಸ್ ಪವರ್ ಅಂದರೆ ಏನು ಅಂತ ಗೊತ್ತಾ ನಿಮಗೆ? ದೊಡ್ಡ ದೊಡ್ಡ ಹೆವಿ ಡ್ಯೂಟಿ ಟ್ರಕ್ಗಳೇನೆ ಸರಿಯಾಗಿ ಐನೂರು ಆರುನೂರು ಚಿಲ್ಲರೆ ಹಾರ್ಸ್ ಪವರ್ ಇಂಜಿನ್ ಉಪಯೋಗಿಸಲ್ಲ, ಹದಿನೈದು ಸಾವಿರ ಹಾರ್ಸ್ ಪವರ್ ಅಂತೆ. ಯಪ್ಪ, ಒಂದು ಸತಿ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ, ಎರಡು ಸತಿ ಪರವಾಗಿಲ್ಲ. ಅಪ್ಪ ಎಷ್ಟು ಹೇಳ್ತೀರಾ ಸುಳ್ಳು, ಬರೀ ಸುಳ್ಳು.
ಸೊ ಶುಕ್ರ ಏನು ಮಾಡ್ತಾನೆ? ಕಾಲು ಎಳೆದು ಅಪಮೃತ್ಯುವನ್ನು ಕೊಡ್ತಾನೆ. ಸೊ ಯಾರ್ಯಾರು ಕೊಡ್ತಾನೆ? ಒಂದು ಗಾಂಧಿ ಫ್ಯಾಮಿಲಿಗೆ ಕೊಡ್ತಾನೆ, ಇಲ್ಲ ನರೇಂದ್ರ ಮೋದಿಗೆ ವ್ಯವಸ್ಥೆ ಆಗುತ್ತೆ. ದೊಡ್ಡ ವ್ಯಕ್ತಿ, ಅಪಮೃತ್ಯು ಗ್ಯಾರಂಟಿ. ಇದು ಬರೆದಿಟ್ಕೊಳ್ಳಿ, ಸಾವಿರ ಪರ್ಸೆಂಟ್ ಗ್ಯಾರಂಟಿ.
ವಿಶೇಷವಾಗಿ ನಮ್ಮ ಬ್ರಹ್ಮಾಂಡು ಎರಡು ವರ್ಷದ ಹಿಂದೆ ಹೇಳಿರೋದಿದು ಸಾವಿರ ಪರ್ಸೆಂಟ್ ಸುಳ್ಳು. ನಮ್ಮ ರಾಹುಲ್ಗೂ ಏನೂ ಆಗಿಲ್ಲ, ನಮ್ಮ ಮೋದಿಜಿಗೂ ಏನೂ ಆಗಿಲ್ಲ. ಈ ವಾಟ್ಸಾಪು ಫೇಸ್ಬುಕ್ನಲ್ಲಿ ಭಕ್ತರು ಕಳ್ಸೋ ಸೈನ್ಸು ಹಿಸ್ಟ್ರಿ ಎಲ್ಲ ಓದಿ ಓದಿ ನಮ್ಮ ಹಂಡೆ ತಲೆ ಬ್ರಹ್ಮಾಂಡುಗೆ ಸದಾ ಕಾಲ ಮೋದಿದೇ ಜಪ ಆಗ್ಬಿಡದೆ ಈ ನಡುವೆ.
ಆದ್ರೆ ಭೂಮಂಡಲಕ್ಕೆ ಪೂಜಾ ಮಂದಿರ ಭಾರತ ದೇಶ. ಅದಕ್ಕೆ ಇಂಥ ಸಂಪ್ರದಾಯದಲ್ಲಿ ಇಡೀ ಭೂಮಂಡಲಕ್ಕೆ ನಮ್ಮ ಪೂಜಾ ಮಂದಿರದಲ್ಲಿ ಆಯ್ತು ಅಂದ್ರೆ ಇಡೀ ಭೂಮಂಡಲಕ್ಕೆ ನಾವು ದೀಪ ಹಚ್ಚಿದಂಗಿದು.
ಹಾ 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 ಹ್ಮ್ ಓಕೆ.
ಎಂಟೈರ್ ರೇಡಾರ್ ಎನರ್ಜಿ ಏನ್ ಮ್ಯಾಗ್ನೆಟಿಕ್ ಫೋರ್ಸ್ ಇದೆ ನಮ್ಮಲ್ಲಿ ನಾವು ಹಚ್ಚಿದ್ರೆ
ಓಹೋ,
ಹ್ಮ್ ಹ್ಮ್
ನಮ್ಮ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ಭೂಮಂಡಲಕ್ಕೆ.
ರೆಡಾರ್ ಎನರ್ಜಿ ಅಂತೆ ನಿಮ್ಮ ಪಿಂಡ. ರೆಡಾರ್ ಅಂದ್ರೆ ಗೊತ್ತೇನ್ರಿ ನಿಮ್ಗೆ? ರೆಡಾರ್ ಎನರ್ಜಿ ಅಂತ. This ಪೆಡಂಬುತ ಬಿಗ್ ಬ್ರಹ್ಮಾಂಡ is blatantly like ನಿಜಾಲು ಮುಂಡ ಮೊಚ್ನಿ ನಿಮ್ಮ ತಲೆಗೆ ಒಂದಷ್ಟು ಬೆಂಕಿ ಆಟ.
ನಾಳೆ ಮಖ ನಕ್ಷತ್ರ ಪ್ಲಸ್ ಸೂರ್ಯನ ದಿನ.
ಹ್ಮ್ ಹ್ಮ್ ಹ್ಮ್
ಕುಜ ಸೂರ್ಯನ ಜೊತೆ ಕೂತ್ಕೊಂಡಿದ್ದಾನೆ. ಯಾರೇ?
ಸರಿ ಸರಿ.
ಶನಿ ಮನೇಲಿ.
ಹ್ಮ್
ಉಷ್ಣ ಜಾಸ್ತಿ ಇರುತ್ತೆ, ಬೆಂಕಿ ಜೊತೆ ಇನ್ನೊಂದು ಅಗ್ನಿ ಜ್ವಾಲ ಇದ್ರೆ ಹೆಂಗಿರುತ್ತೆ? ಸೊ ನಾಳೆ ಇರ್ತಾನದು.
ಹಾ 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 ಹಾ
ಸೊ ಅವ್ನು ಬಿಟ್ಟು ಹೋಗಕ್ ಮೊದಲು ಕುಜ ಅಲ್ಲಿಂದ ಬೇರೆ ಮನೆಗೆ ಹೊರಟೋಗ್ತಾ ಇದ್ದಾನೆ.
ಓಕೆ.
ಹೋಗಕ್ ಮೊದಲು ಸಂಧಿ ಕಾಲ ಇವತ್ತು ರಾತ್ರಿ ನಾಲ್ಕನೇ ತಾರೀಕು ಇವತ್ತೇ ಅವ್ನು ಬಿಟ್ಬಿಟ್ಟು ಪಕ್ಕದ ಮನೆಗೆ ಹೋಗ್ತಾ ಇದ್ದಾನೆ.
ಹಾ ಓಕೆ.
ಯಾರೋ? ಕುಜ.
ಕುಜ.
ಸೊ ಹೋಗಕ್ ಮೊದಲು ಬಿಸಿ ಹಬೆ.
ಹ್ಮ್
ಸೊ ನಾವೆಲ್ಲ ದೀಪ ಅಟ್ ಎ ಟೈಮ್ ಹಚ್ಚಿದ್ರೆ ಅರವಿಂದ್, ಆ ಶಾಖ ಇದೆಯಲ್ಲ, let it create ಹ್ಯೂಮನಿಟಿನಲ್ಲಿ ಆ ಹ್ಯೂಮಿಡಿಟಿ ಕ್ರಿಯೇಟ್ ಆಗಲಿ.
Okay okay ಹ್ಮ್ okay okay ಹೌದಾ?
Okay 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 okay.
ಓಕೆ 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 ಹೌದೌದು ಹಾ ಹಾ ಹೌದೌದು.
ಮುಂದಿದೆ ಮಾರಿ ಹಬ್ಬ, ಹುಷಾರ್.
ಹ್ಮ್ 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 ಹಾ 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 ಹ್ಮ್ ಓಕೆ ಓಕೆ ಹೌದಾ? ಓಕೆ ಓಕೆ ಹೌದೌದು ಹಾ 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 ಹೌದೌದೌದು ನಿಜ. ಹಾ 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 ಓಕೆ ಆ ರೀತಿ.
ನಿಮ್ ಯೋಗ್ಯತೆಗಷ್ಟು ಬೆಂಕಿ ಆಗ್ತು.
ಹಾ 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 ಹೌದೌದೌದು ನಿಜ. ಹಾ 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 ಓಕೆ ಆ ರೀತಿ. ಓಹೋ ಓಹೋ ಓಹೋ
ಅಯ್ಯೋ ಹುಚ್ಚುಮುಂಡೆ ಮಕ್ಳು ಅವರೆಲ್ಲ ಮಾಡ್ಕೊಳ್ಳಿ. ಸೊ ನಾವೆಲ್ಲ ದೀಪ ಅಟ್ ಎ ಟೈಮ್ ಹಚ್ಚಿದ್ರೆ ಅರವಿಂದ್, ಶಾಖ ಇದೆಯಲ್ಲ, let it create ಹ್ಯೂಮನಿಟಿನಲ್ಲಿ ಆ ಹ್ಯೂಮಿಡಿಟಿ ಕ್ರಿಯೇಟ್ ಆಗಲಿ.
ಓಕೆ ಓಕೆ
ಹ್ಯುಮ್ಯಾನಿಟಿನಲ್ಲಿ ಹ್ಯುಮಿಡಿಟಿ ಕ್ರಿಯೇಟ್ ಆಗತ್ತಂತೆ. ಕಾನ್ಫಿಡೆಂಟ್ ಆಗಿ ಸುಳ್ಳು ಹೇಳೋದ್ರಲ್ಲಿ ನಮ್ಮ ಹಂಡೆ ಬ್ರಹ್ಮಾಂಡು ಎತ್ತಿದ ಕೈ. Humidity is the concentration of water vapour in the air. Light off ಮಾಡಿ ದೀಪ ಹಚ್ಚಕ್ಕೂ ಹ್ಯುಮಿಡಿಟಿ ಹೆಚ್ಚಾಗಕ್ಕೂ ಏನ್ ಗುರು ಸಂಬಂಧ?
ಹಾ ಓಕೆ
ನಾಲ್ಕನೇ ತಾರೀಕು ಇವತ್ತೇ ಅವ್ನು ಬಿಟ್ಬಿಟ್ಟು ಪಕ್ಕದ ಮನೆಗೆ ಹೋಗ್ತಾ ಇದ್ದಾನೆ. ಯಾರೋ ಕುಜ.
ಕುಜ
ಕುಜ ಬೇರೆ ಮನೆಗೆ ಹೋಗ್ತಾನಂತೆ. ರೀ ಬ್ರಹ್ಮಾಂಡು, ನಿಮ್ಮ ಮಸ್ಕ್ ಮೆರ್ಲಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿ ಕುಂಡ್ಲಿ ಹಾಕಿದ್ದೀನಿ. ಏಪ್ರಿಲ್ ಐದನೇ ತಾರೀಕು ಇಪ್ಪತ್ತಿಪ್ಪತ್ತು, Delhi five thirty time zone ಬಂದಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕುಜ ಬಂದಿದೆ, ಕೇಪ್ರಿಕಾರ್ನಲ್ಲಿದ್ದಾರೆ ಅಥವಾ ಮಕರ ರಾಶಿ ಅಂತ ಏನು ಕರೀತೀರಾ ಸಂಸ್ಕೃತದಲ್ಲಿ, ಮಕರ ರಾಶಿನಲ್ಲಿದ್ದಾರೆ. ಕುಜ ಅವರು ನೈನ್ ಡಿಗ್ರೀಸ್ ಫಿಫ್ಟಿ ಫೈವ್ ಮಿನಿಟ್ಸ್ನಲ್ಲಿ ಇದ್ದಾರೆ. ಮೇ ಐದನೇ ತಾರೀಕುವರೆಗೂ ಕುಜ ಮಕರ ರಾಶಿನ ಬಿಡಲ್ಲ. ಅದಾದ್ಮೇಲೆ ಅವ್ರು ಕುಂಭ ರಾಶಿಗೆ ಮೇ ಐದನೇ ತಾರೀಕು ಹೋಗ್ತಾರೆ. ನೀವು ಯಾರನ್ನ ಬೇಕಾದ್ರೂ ಕೇಳ್ಕೊಳ್ಳಿ, ಇಲ್ಲ ನೀವೇ ಕ್ಯಾಶ್ ಮಾಡ್ತೀರಾ ಅಂದರೆ ಚಾರ್ಟ್ನ ಮಾಡ್ಕೊಳ್ಳಿ. ನಮ್ಮ ಬ್ರಹ್ಮಾಂಡು ಅವ್ರು ಏನು ಅನ್ಕೊಂಬಿಟ್ಟವ್ರೆ ಅಂದರೆ ಎಲ್ಲ ಗ್ರಹಗಳದ್ದು ಜುಟ್ಟು ಜನ್ವಾರೆಲ್ಲ ಅವ್ರ ಕೈನಲ್ಲೇ ಇದೆ ಅನ್ಕೊಂಬಿಟ್ಟವ್ರೆ.
ಒಂದು ಹೇಳ್ತೀನಿ, ಮುಸಲ್ಮಾನ್ ಬಾಂಧವರು ದಯವಿಟ್ಟು ಹೇಳ್ತೀನಿ, ನೀವು ಫಸ್ಟ್ ಆಫ್ ಆಲ್ ಸ್ನಾನಗಳು ಮಾಡಲ್ಲ, ದಯವಿಟ್ಟು ಎಲ್ಲರೂ ಎಲ್ಲರೂ ಬುರ್ಕಗಳು ಹಾಕ್ಕೊಂತೀರ, ಹಾಕೊಳ್ಳೋದನ್ನು ತೊಳೆಯಲ್ಲ. ಎಷ್ಟೋ ಜನ ನೀವು ಮನುಷ್ಯರೇ ಅನ್ನೋದು ಪ್ರಧಾನಮಂತ್ರಿಯ ಒಂದು ಆಗ್ರತ ಪೂರ್ವಕವಾಗಿರ್ತಕ್ಕಂಥ ಒಂದು ಉದ್ದೇಶ.
ಅಯ್ಯೋ ಹುಚ್ಚು ಮುಂಡೆ ಇದೆ, ನೀವೇನು ಸ್ನಾನ ಚೆಕ್ ಮಾಡೋ ಇನ್ಸ್ಪೆಕ್ಟರ್ ಏನ್ರಿ? ಎಲ್ಲರೂ ಸ್ನಾನ ಮಾಡಾದ್ಮೇಲೆ ನಿಮ್ಮ ಹತ್ರ ಬಂದು ಅಟೆಂಡೆನ್ಸ್ ಹಾಕಕ್ಕೆ ಈ ಥರ ತಿಕ್ ತಿಕ್ಲಂಗೆ ಮಾತಾಡೋ ಬದಲು ಯಾವ್ದಾದ್ರು ಕಾಲೋನಿಗೆ ಹೋಗಿ ನಾಲ್ಕು ಜನದ ಬಟ್ಟೆನಾರು ಹೋಗಿರಿ, ನಿಮ್ಮಿಂದ ಉಪಯೋಗನಾರು ಆಗತ್ತೆ.
ಆಮೇಲೆ ಎಲ್ಲ ನೈನ್ಗಳು ಹುಷಾರಾಗಿರಿ. ಅಂದ್ರೆ ಏನು, ನನಗೆ ಈಗ ತಾನೇ ಹದಿನೆಂಟು ತುಂಬಿ ಹತ್ತೊಂಬತ್ತು ಬಿತ್ತು. Nine, twenty nine, thirty nine, forty nine, fifty nine, sixty nine, seventy nine, eighty nine. ಜ್ಞಾಪಕ ಇಟ್ಕೊಳ್ಳಿ, ಅಪ್ ಟು ನೈಂಟಿ ಇಯರ್ಸ್. ಅಂದರೆ ಇದೆಲ್ಲ ಒಂಬತ್ತರಲ್ಲಿ ಗಂಡಾಂತರಗಳು ಎನಿ ಟೈಮ್ ಮೃತ್ಯು ಆಗುತ್ತೆ ಆ ಒಂದು ವರ್ಷದಲ್ಲಿ. ಸೊ ಈ ಗಂಡಾಂತರ ತಪ್ಸ್ಕೊಳಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಎಲ್ಲ ಯಂಗ್ ಜನ್ರೇಷನ್ನೇ ಸಾಯೋದು. ಹದಿನಾರು ವರ್ಷಕ್ಕೆ ಸತ್ತೋದ್ರಿ ನಮಗ. ಅಯ್ಯೋ ನೋಡ್ರಿ, ಹತ್ತೊಂಬತ್ತು ಈಗ ತುಂಬ್ತು ಸತ್ತೇ ಹೋದ.
ಏ ಮಾಮ್ಸ್, ಬ್ರಹ್ಮಾಂಡು ಮಾಮ್ಸ್, ಹೆಂಗ್ ಮಾಮ್ಸ್ ಬರುತ್ತೆ ನಿಂಗಿಂತ ಅಮಾಸಾಳ ಐಡಿಯಾ ಎಲ್ಲ? ಒಂಬತ್ಗಳೆಲ್ಲ ಹೋಗ್ಬಿಟ್ರೆ ಹೆಂಗೆ ಮಾಮ್ಸ್? ಇವ್ರು ಹೇಳ್ದಂಗೆ ಏನಾರು ಆಗ್ಬಿಟ್ರೆ ಡಿಗ್ರಿ ಕಾಲೇಜಿನಲ್ಲಿ ಒಂದು ಸೆಮೆಸ್ಟರೇ ನಡೆಯಲ್ಲ.
ದಯವಿಟ್ಟು ವೀಕ್ಷಕರೇ, ನಾಳೆ ಬಾಯಿ ಮುಚ್ಕೊಂಡು ನೀವೆಲ್ಲ ನಿಮ್ಮ ನಿಮ್ಮ ಮನೇಲಿ ದೀಪ ಹಚ್ಚಬೇಕು ಅಂತ ಹೇಳಿದ್ರು ನರೇಂದ್ರ ಮೋದಿ. ರೋಡಲ್ಲಿ ದೀಪಗಳು ಹಚ್ಕೊಂಡು ಎತ್ಕೊಂಡ್ ಬಂದ್ಬಿಡ್ಬೇಡಿ. ಪಂಜ್ಗಳ ತರ ವಾಕಿಂಗ್ ಮಾಡೋದು ಪೆರೇಡ್ ಗಿರೇಡ್ ಮಾಡ್ಬಿಟ್ಟಿರ, ಹೇಳಿದಿನ ಹುಷಾರ್.
Go back, go back. China virus, go back. Go back, go back. China virus, go back. Go back, go back. China virus, go back.
ಗುರೂಜಿ ಗುರೂಜಿ ಏನ್ ಪ್ರಿಡಿಕ್ಷನ್ ಗುರೂಜಿ ಅದು? ನೀವು ತ್ರಿಕಾಲ ಜ್ಞಾನಿಗಳೇ. ಬರೀ ಪಂಚೆಯನ್ನು ಪಟಾಕಿ ಹೊಡೆದು ಮನೆಗೆ ಬೆಂಕಿ ಹಚ್ಬಿಟ್ಟವ್ರೆ ಸ್ವಲ್ಪ ಭಕ್ತರು. ಪಾಪ ಏನೋ ನಮ್ಮ ಮೋದಿ ಒಳ್ಳೆ ಉದ್ದೇಶನ ಮನ್ಸಿನಲ್ಲಿ ಇಟ್ಕೊಂಡು ಕರೋನಾ ಟಾಸ್ ಟೂ ಕೊಟ್ರೆ ಅವ್ರ ಭಕ್ತರು ಅಂತೂ ಕೆಲವರು ವಾಣ್ ಕೆಟ್ಟವ್ರು ಕೆಲಸ ಮಾಡಿದ್ದಾರೆ. ಆದ್ರೂ ನಿಮ್ ಪ್ರಿಡಿಕ್ಷನ್ ಕೇಳಿ ನಾನು ಫುಲ್ ದಂಗಾಗ್ಬಿಟ್ಟಿದ್ದೀನಿ ಗುರೂಜಿ.
ತಾವು ಹೇಳ್ದಾಗೆ ತುಂಬಾ ಘಟನೆಗಳು ನಡೆದು ಹೋಗಿದೆ.
ಹೌದು.